ಕೊಡಗು ಜಿಲ್ಲೆಯ ರೈತ ಹೋರಾಟ ಸಮಿತಿಯಲ್ಲಿ ಇರುವಂತಹ ಎಲ್ಲ ಹಿರಿಯರಿಗೆ, ಸ್ನೇಹಿತರಿಗೆ, ಸಹೋದರ ಸಹೋದರಿಯರಿಗೆ ನಮಸ್ಕಾರ. ನಾನು ಮಂಜು ಕಿರಣ್, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಲ್ಲಿ ಕಾರ್ಯದರ್ಶಿ ಮಂಡಳಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಿನ್ನೆ ರೈತ ಹೋರಾಟ ಸಮಿತಿಯ ಚಕ್ರವರ್ತಿ ಸುರೇಶ್ ಮತ್ತು ದಿವಾಕರ್ ಮತ್ತು ಇನ್ನೂ ಸಂಗಡಿಗರೆಲ್ಲ ಬಂದು ನಮ್ಮ ಅಧ್ಯಕ್ಷೀಯ ಮಂಡಳಿ ಸದಸ್ಯರಾದಂಥ ಚುಕ್ಕಿನಂಜನ ಸ್ವಾಮಿಯವರು, ಹೊನ್ನೂರು ಪ್ರಕಾಶ್ ಅವರನ್ನು ಭೇಟಿ ಮಾಡಿ ಕಳೆದ ಒಂದು ಒಂದೂವರೆ ವರ್ಷದಿಂದ ತಾವು ಮಾಡ್ತಿರುವಂಥ ಹೋರಾಟದ ಬಗ್ಗೆ ಒಂದು ವಿಸ್ತೃತವಾಗಿ ನಮಗೆ ತಿಳಿಸಿ ಒಂದಷ್ಟು ದಾಖಲೆಗಳನ್ನು ತೋರಿಸಿದ್ದಾರೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಭಾಗವಾಗಿ ಸೇರಿಕೊಂಡು ಒಟ್ಟಾರೆಯಾಗಿ ನಿಮ್ಮ ಹೋರಾಟವನ್ನು ಇವತ್ತು ಕೊಡಗಿಗೆ ಏನು ಸೀಮಿತ ಆಗಿದೆ, ಇದನ್ನ ರಾಜ್ಯ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ತಗೊಂಡೋಗಿ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಅವರಿಗೆ ಕಿವಿಗೆ ಮುಟ್ಟುವಂಗೆ, ಕಿವಿಗೆ ಕೇಳಿಸುವ ಹಾಗೆ, ಮನಸ್ಸಿಗೆ ತಾಕುವ ಹಾಗೆ ಹೇಳೋದಕ್ಕೆ ನಮ್ಮೊಟ್ಟಿಗೆ ಕೆಲಸ ಮಾಡೋದಕ್ಕೆ ನಾವು ಸಿದ್ಧರಿದ್ದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅದ್ರ ಮೂಲಕ ನಮ್ಮ ಅಧ್ಯಕ್ಷ ಮಂಡಳಿಯವರು ಕೂಡ ಆಯಿತು, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋಣ ಅಂತೇಳಿ ನಿನ್ನೆ ಅವರಿಗೆ ತಿಳಿಸಿ ಕಳಿಸ್ಕೊಟ್ಟಿದ್ದಾರೆ. ಸೊ ನವೆಂಬರ್ ಮೂರನೇ ತಾರೀಕು ಸೋಮವಾರಪೇಟೆಯಲ್ಲಿ ತಾವೇನು ನೊಂದ ರೈತರ ಸಮಾವೇಶವನ್ನು ಮಾಡ್ತಾ ಇದ್ದೀರಿ, ನಾವಲ್ಲಿ ಬರ್ತಾ ಇದ್ದೀವಿ, ಭೇಟಿ ಮಾಡೋಣ. ಈಗಿನ್ನೂ ಮೊದಲನೇ ದಿನಗಳಾದ್ರಿಂದ ತಿಳ್ಕೊಳ್ಳೋದು ಬಹಳಷ್ಟು ಇರ್ತವೆ, ಓದಬೇಕಾಗ್ತದೆ ಎಲ್ಲ. ನೀವು ಈಗ ಆಲ್ರೆಡಿ ತುಂಬ ಹೆಚ್ಚು ಕೆಲಸಗಳು ಮಾಡಿದ್ದೀರಿ ಅಂತಂದೇ ಒಂದಷ್ಟು ದಾಖಲೆಗಳನ್ನೆಲ್ಲ ತೋರಿಸ್ತಾ ಇದ್ರು. ಇನ್ನೂ ವಿಸ್ತೃತವಾಗಿ ಅದ್ರ ಬಗ್ಗೆ ತಿಳ್ಕೊಂಡು ನಂತರ ಈ ಸಭೆಯ ನಂತರ ಸಾಧ್ಯವಾದರೆ, ಸಮಯ ಏನಾದರೂ ನಮ್ಗೆ ಸಿಕ್ಕಿದ್ರೆ ಡಿ ಸಿ ಅವ್ರನ್ನು ಕೂಡ ಭೇಟಿ ಮಾಡಿ ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಭೇಟಿ ಮಾಡಿ ಆ ಆಯಾಮಗಳನ್ನ ತಿಳ್ಕೊಂಡು ಮುಂದಿನ ಚಳುವಳಿಯ ಹೆಜ್ಜೆಗಳು ಹೇಗೆ ಇಟ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಿ ನಿರ್ಧಾರ ಮಾಡೋಣ. ಒಟ್ಟಾರೆಯಾಗಿ ನಿಮ್ಮೆಲ್ಲರಿಗೂ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ ಸ್ವಾಗತಿಸುತ್ತಾ ಇಡೀ ರಾಜ್ಯ ಮಟ್ಟದಲ್ಲಿ ಎಲ್ಲ ನೊಂದ ರೈತರ ಕೂಗಾಗಿ, ಆ ನೊಂದ ರೈತರಿಗೆ ಶಕ್ತಿಯಾಗಿ ನಿಲ್ಲುವಂಥ ಕೆಲಸ ನಾವೇನು ಮಾಡ್ಕೊಂಡ್ ಬಂದಿದ್ದೀವಿ, ಅದಕ್ಕೆ ತಮ್ಮನ್ನು ಬರಮಾಡ್ಕೊಳ್ತಾ ನಿಮ್ಮ ಸಮ ನೋವೇನಿದೆ, ನಿಮ್ಮ ಸಮಸ್ಯೆಗಳೇನಿದೆ, ಅದು ಕೇವಲ ನಿಮ್ಮ ನೋವಲ್ಲ, ಇದು ಇಲ್ಲಿಂದ ಮುಂದಕ್ಕೆ ಇದು ನಮ್ಮೆಲ್ಲರ ಸಮಾನ ಸಮಸ್ಯೆಗಳಾಗ್ತವೆ. ಇಡೀ ರಾಜ್ಯ ಮಟ್ಟದಲ್ಲಿ ಇಡೀ ರಾಜ್ಯ ಒಟ್ಟಾಗಿ ನಿಮ್ಮ ಸಮಸ್ಯೆಗಳಿಗೆ ನಾವು ಧ್ವನಿಗೂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಬೇರೆ ಯಾವ ಜಿಲ್ಲೆಯ ರಾಜ್ಯದ ರಾಜ್ಯದ ರೈತರ ಬೇರೆ ಯಾವುದೇ ಜಿಲ್ಲೆಯ ರಾಜ್ಯ ರೈತರಿಗೆ ಸಮಸ್ಯೆಗಳಾದರೆ ಕೊಡಗು ಸೇರಿದಂತೆ ನೀವೆಲ್ಲ ಸೇರಿದಂತೆ ಒಟ್ಟಾಗಿ ಅವರಕ್ಕೆ ಅವರಿಗೆ ಶಕ್ತಿ ತುಂಬುತ್ತಾ ಅವರ ಸಮಸ್ಯೆಗಳನ್ನು ಸರ್ಕಾರಕ್ಕೆ ತಲುಪಿಸುವಂಥ ಕೆಲಸ ಮಾಡೋಣ. ನವೆಂಬರ್ ಮೂರಕ್ಕೆ ನಾವೆಲ್ಲರೂ ಬರ್ತಾ ಇದ್ದೀವಿ, ನಿಮ್ಮಲ್ಲಿ ಭೇಟಿ ಮಾಡೋಣ. ಶುಭವಾಗಲಿ.